ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news Nammora ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿರ್ಭೀತ, ನೇರ ವಿಷಯಗಳ ಸುದ್ದಿಗಾಗಿ ಇಂದೇ R5 news Nammora ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿರಿ. ಈ ಕ್ಷಣದ ಸುದ್ದಿ ನಿಮಗಾಗಿ. ವಿಜಯನಗರ ಜಿಲ್ಲೆ ಹೊಸಪೇಟೆಯ ಮೇನ್ ಬಜಾರ್ನಲ್ಲಿರುವ ಪ್ರಿಯಾಂಕಾ ಪತ್ತಿನ ಸಹಕಾರ ಸಂಘದಿಂದ ಹಲವಾರು ಜನರಿಗೆ ಸಬ್ಸಿಡಿ ಲೋನ್ ಹಣ ಕೊಡಿಸುತ್ತೇವೆ ಎಂದು ಸುಮಾರು ಲಕ್ಷಗಳ ಹಣವನ್ನು ವಸೂಲಿ ಮಾಡಿಕೊಂಡಿರುವ ಪ್ರಿಯಾಂಕಾ ಪತ್ತಿನ ಸಹಕಾರ ಸಂಘದ ಪ್ರಿಯಾಂಕಾ ಜೈನ್ ಅವರು ಜನರ ಆತಂಕವನ್ನು ನಿವಾರಿಸುವರೇ ಎಂಬುದನ್ನು ಈಗ R5 news ನಮ್ಮೂರ ಸುದ್ದಿಯ ಸ್ಟುಡಿಯೋದಲ್ಲಿ ಅವರಿಂದಲೇ ಕೇಳೋಣ ಬನ್ನಿ.
ಹೇಳಿ ಮೇಡಮ್. ನಿಮ್ಮ ಬ್ಯಾಂಕಿಂದು ಅಂದರೆ ಸೊಸೈಟಿದು ಇವಾಗ ಹಗರಣ ನಡೀತಾ ಇದೆ. ಸಬ್ಸಿಡಿ ಲೋನ್ ಕೊಡಿಸ್ತೀವಿ ಅಂತೇಳಿ ನೀವು ದುಡ್ಡು ಫ್ರಾಡ್ ಮಾಡಿದ್ದೀರಿ, ಜನರಿಂದ ದುಡ್ಡು ವಸೂಲು ಮಾಡ್ಕೊಂಡಿದ್ದೀರಿ ಅಂತಂದು ದಿನಾಲೂ ಸ್ಟೇಷನ್ಗೆ ಅಲಿತಾ ಇದ್ದೀರಿ.
ಹ್ಞೂ ಹ್ಞೂ.
ಇನ್ನೂ ಕಂಪ್ಲೇಂಟ್ ಆಗಿಲ್ವಾ? ಏನು ಹೇಗೆ ಹೇಳಿ ಅದ್ರ ಬಗ್ಗೆ ವಿಸ್ತಾರವಾಗಿ.
ಇಲ್ಲ, ಕಂಪ್ಲೇಂಟ್ ಆಗಿಲ್ಲ. ಕಂಪ್ಲೇಂಟ್ ಅಂತೂ ಇನ್ನೂ ಆಗಿಲ್ಲ. ಇದಕ್ಕಿಂತ ಮುಂಚೆನೂ ಒಂದು ಸತಿ ಒಬ್ಬರು ಈ ರೀತಿಯಾಗಿ ಮಾಡಿದಾಗ ಅವ್ರ ಮೇಲೆ ನಾವು FIR ಮಾಡಿದ್ದೀವಿ. ಅಂದರೆ ನಾವು ಜನರಿಗೆ ಯಾವ ರೀತಿಯಲ್ಲಿ ಮೋಸ ಮಾಡಬೇಕಂತಂದ್ರೆ ನಮ್ಮ ಯಾವ ಉದ್ದೇಶಗಳೂ ಇಲ್ಲ. ಈ ಬಾರಿನೂ ಈ ರೀತಿಯಾಗಿ ಆಗ್ತಿದೆ ಅಂದರೆ ನಾವು ಮುಂದಕ್ಕೆ ಯಾರಿಗೆ ನಾವು ಕೊಟ್ಟಿದ್ದೀವಿ ಅವರು ಮೋಸ ಮಾಡಿದಾರೆ ಅಂತ ನಮಗೆ ಭಾಳ ನೋವಿನ ವಿಷಯ ಆಗಿದೆ. ಆದರೆ ಇದರಲ್ಲಿ ನಮಗೆ ಯಾರು ಮೋಸ ಮಾಡಿದ ಅವ್ರಿಗೆ ಮಾತ್ರ ನಾವು ಯಾವ ರೀತಿಯಲ್ಲಿ ಬಿಡೋಂಗಿಲ್ಲ. ಇವಾಗೆಲ್ಲ ನಮ್ಮ ಮೇಲೆ ಬರ್ತಾ ಇದೆ, ಎಲ್ಲ ದಾಖಲಾತಿಗಳು ನಮ್ದಿದಾವೆ. ಅದು ಒಂದು ಕಾರಣದಿಂದ ನಮಗೂ ಇಲ್ಲಿ DSP ಆಫೀಸಲ್ಲಿ ನಮಗೂ ಎಲ್ಲ ತನಿಖೆ ನಡೀತಾ ಇದೆ. ತನಿಖೆ ನಡೆಯೋ ಒಂದು ಪರಿಸ್ಥಿತಿಯಲ್ಲಿ ನಮಗೆ ಕೆಲವೊಂದು ಒತ್ತಾಯದಿಂದ ಪ್ರಶ್ನೆಗಳು ಕೇಳ್ತಿದ್ದಾರೆ. ಅದಕ್ಕೆ
ಏನಂತ ಪ್ರಶ್ನೆ ಮಾಡ್ತಿದಾರ?
ಪ್ರಶ್ನೆಗಳು ಏನಂದರೆ, ಇವಾಗ ನಮ್ಮ ಸಿಬ್ಬಂದಿಗಳಿಗೆ ದುಡ್ಡು ಎಲ್ಲಿದೆ ಹೇಳಲೇಬೇಕು ನೀವು, ಇಲ್ಲಾಂದರೆ ನಿಮ್ಮದು ಜೀವನ ಚರಿತ್ರೆ ಎಲ್ಲ ಕೆಟ್ಟೋಗುತ್ತೆ.
ಹ್ಞೂ ಹಾಂ ಹಾಂ
ಕೆಲವೊಂದು ಸ್ಟಾಫಿಗೆ ಮುಂದೆ ನಿಮ್ಮ ಫ್ಯೂಚರ್ ಇರಲ್ಲ, ಬೇರೆ ಕಡೆ ನಿಮಗೆ ಜಾಬ್ ಸಿಗಲ್ಲ.
ಹ್ಞೂ.
ಇವಾಗ ಅವರು ತಪ್ಪು ಮಾಡಲಾರ್ದ ಕಾರಣಕ್ಕೆ ಅವರಿಗೆ ಈ ರೀತಿಗೆ ಮಾತಾಡಿ ಮಾತಾಡಿ ಬೆದರಿಸಿದರೆ ನಮಗೆ ಭಾಳ ನೋವು ಆಗ್ತಿದೆ ಸರ್ ಇದೆಲ್ಲ.
ಅಲ್ಲ, ಏನಂತ ಹೇಳ್ತಿದಾರ ಪೊಲೀಸ್ನವರು? ಯಾವ ರೀತಿ? ಅಲ್ಲ, ಅವ್ರ ಹತ್ರ ತನಿಖೆ ಮಾಡ್ತಿದಾರ ಏನಂತಂದು ನಿಮ್ಗೆ ಯಾವ ರೀತಿ ಅವರು ಒತ್ತಡ ಹಾಕ್ತಿದಾರ ಅಥವಾ ಸಮಜಾಯಿಷಿಯಿಂದ ಕೇಳ್ತಿದಾರ?
ಹ್ಞೂ ಸರ್, ಒತ್ತಡನೂ ಇದೆ, ಸಮಜಾಯಿಷಿನೂ ಇದೆ ಸರ್, ಎರಡೂ
ಹಾಂ, ಒತ್ತಡ ಯಾವ ರೀತಿಲಿಂದ ಹಾಕ್ತಾ ಇದ್ದಾರ?
ಇದೆ ಸರ್. ಹೇಳಲೇಬೇಕು, ಇದು ಹಿಂಗಿದೆ ಅಂದರೆ ಅವರೇ.
ಹ್ಞೂ. ಅಲ್ಲ, ಹೇಳಲೇಬೇಕು ಅಂತಂದ್ರೆ ಏನಂದರೆ ಈಗ ಅದು ಅಮೌಂಟ್ ಏನಾಯಿತು ಅಂತ ಅವ್ರು ಕೇಳ್ತಾರೆ ನಿಮ್ಮನ್ನು.
ಹಾಂ, ಇವಾಗ ನಾವು ಏನಿದೆ.
ಮತ್ತು ಅದನ್ನು ನೀವು ಹೇಳ್ಬೇಕಲ್ಲ. ಒತ್ತಡ ಹಾಕಿದಂಗೆ ಅಂದ್ರೆ, ಒತ್ತಡ ಹಾಕೋದಂತಂದರೆ ನೀವು ಇದೇ ರೀತಿ ಹೇಳಿ ಹಿಂಗೆ ಹೇಳಿ ಅನ್ನೋದು ಒತ್ತಡ, ಅವ್ರು ಹೇಳ್ಕೊಟ್ಟಿದ್ದನ್ನೇ ಹೇಳ್ಬೇಕನ್ನೋದು ಒತ್ತಡ.
ಹ್ಞೂ ಹ್ಞೂ
ಆ ಥರ ಮಾಡ್ತಾ ಇದ್ದಾರೋ ಅಥವಾ ಏನಾಗಿದೆ ಹೇಳಿ ಏನಾಗಿದೆ ಹೇಳಿ ಅಂತ ಹೇಳ್ತಾ ಇದ್ದಾರೋ?
ಸರ್, ಇವಾಗ ಕೆಲವೊಂದು ಸ್ಟೇಟ್ಮೆಂಟ್ ನಾವು ಕೊಟ್ಟಿದಾಗ, ಅಂದರೆ ನಮ್ಮ ಸಿಬ್ಬಂದಿ ಕೊಟ್ಟಿದಾಗ, ಏ ಇದು ಹಿಂಗಿಲ್ಲ, ಅದು ಹಾಗೆ ಇದೆ, ನಮಗೆ ಗೊತ್ತು, ನೀನು ಅದೇ ಹೇಳಬೇಕು, ಈ ರೀತಿಯಲ್ಲಿ ನಡೀತಾ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ. ಅಂದರೆ ಒತ್ತಡದಿಂದ ಹೇಳಿಕೆ ಪಡೀತಾ ಇದ್ದಾರ?
ಒತ್ತಡದಿಂದ ಹೇಳಿಕೆಯಿಂದ ಪಡಿತಾ ಇದ್ದಾರೆ ಸರ್.
ಹಾಂ
ಅತಿ ಶೀಘ್ರದಲ್ಲಿ ನಾವು ದಾಖಲಾತಿ ಜೊತೆಗೆ ಇಡ್ತೀವಿ ಸರ್, ನಾವು ಪ್ರಸ್ತಾವನೆ ಇಡ್ತೀವಿ.
ಹಾಂ. ಅಲ್ಲ, ನೀವು ಅದನ್ನು ಇಲಾಖೆ ಮುಂದೆನೇ ಒಪ್ಪಿಸ್ಬೋದಲ್ಲ ದಾಖಲಾತಿಗಳನ್ನು?
ಒಂದು ವಾರದಲ್ಲಿ ಸರ್ ಪ್ರತಿಯೊಂದು ದಾಖಲಾತಿ ನಾನು ಸ್ವಲ್ಪ ಕಲೆಕ್ಟ್ ಮಾಡ್ಕೊಂಡು ಕರೆಕ್ಟ್ ಒಂದು ಅಂದರೆ ಒಂದು ಪ್ರಿಫರ್ ಕರೆಕ್ಟ್ ದಾಖಲಾತಿಗಳು ಜೋಡಿಸಿ ಅದು ಒಂದು ವಾರದಲ್ಲಿ ನಾನು ಸ್ವಲ್ಪ ಸ್ಟಡಿ ಮಾಡಿ ಎಲ್ಲ ಅವ್ರ ಎದುರಿಗೆ ಇಡ್ತೀನಿ ಸರ್. ಯಾಕಂದರೆ ನಾವು ಇವಾಗ ಮಾತಾಡೋದ್ರಲ್ಲಿ ಹೆಂಗಿರ್ಬೇಕಂದ್ರೆ, ನಾವು ಕರೆಕ್ಟಾಗಿ ಇದೀವಿ ಅಂದರೆ ಕರೆಕ್ಟಾಗಿ ದಾಖಲಾತಿ ಜೊತೆಗೆ ಇಟ್ಟಿದ್ರೆ ನಾವು ಮಾತಾಡ್ಬೋದು ಸರ್.
ಈಗ ನೀವು ಹಣ ಪಡಿತಿದ್ರಲ್ಲ ಮೇಡಮ್, ಆ ಹಣನ ಕಟ್ಸ್ಕೊತಾ ಇದ್ರಿ ನಿಮ್ಮ ಹೆಸರಲ್ಲೇ.
ಹ್ಞೂ ಹೌದು ಸರ್.
ಇದ್ರ ಹಿಂದೆ ಬೇರೆಯವ್ರು ಇದ್ದಾರಾ, ಬೇರೆಯವ್ರ ಕೈವಾಡ ಇದೆ, ನಾವು ಅವ್ರ ಮುಖ ನೋಡಿ ದುಡ್ಡು ಹಾಕಿದ್ವಿ, ನಾವು ಅವ್ರ ಕೈಲಿ ದುಡ್ಡು ಕೊಟ್ಟಿದ್ದೀವಿ ಅಂತಲೂ ಹೇಳ್ತಾ ಇದ್ದಾರೆ ಕೆಲವೊಬ್ಬರು.
ಹ್ಞೂ ಹ್ಞೂ
ನಮ್ಮ ಹತ್ರನೂ ದಾಖಲಾತಿಗಳಿದೆ. ನಮ್ಮ ಸುದ್ದಿವಾಹಿನಿಗೆ ತುಂಬ ಜನ ಫೋನ್ ಮಾಡಿ ನಾವು ದುಡ್ಡು ಕೊಟ್ಟಿದ್ದೀವಿ ಸರ್ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಮತ್ತು ಇದ್ರ ಹಿಂದೆ ಯಾರ್ಯಾರು ಇದ್ದಾರಾ, ಏನು ನೀವು ಯಾರಿಂದ ಎಷ್ಟು ಅಮೌಂಟ್ ಪಡೆದಿರಿ, ಇಲ್ಲ ನೀವು ಯಾರಿಗಾದರೂ ಎಷ್ಟೆಷ್ಟಾದರೂ ಅಮೌಂಟ್ ಕೊಟ್ಟಿದ್ದೀರಾ ಅನ್ನೋದು ಸ್ವಲ್ಪ ಹೇಳಿ. ಅಂದರೆ ಇದು ಏನಂದರೆ ಸತ್ಯಾಸತ್ಯತೆ ಜನರಿಗೆ ಗೊತ್ತಾಗಲಿ ಅಂತ ಅಷ್ಟೇ.
ಅಮೌಂಟು
ನೀವು ಒಬ್ಬರೇ ಇದರಲ್ಲಿ ಭಾಗಿದಾರರಿದ್ದೀರೋ ಅಥವಾ ನೀವು ಕೂಡಿಟ್ಟಿರೋ ಹಣ ಬೇರೆಯವ್ರಿಗೆ ಕೊಟ್ಟಿದ್ದೀರೋ ಅದೆಲ್ಲ ಬೇಕಲ್ವಾ?
ಅದೇ ಹ್ಞೂ ಸರ್, ಇವಾಗ ಒಬ್ಬರೇ ಅಂತೂ ಭಾಗಿಯಾಗಕ್ಕೆ ಇದಕ್ಕೆ ಸಾಧ್ಯವಿಲ್ಲದ ಮಾತು ಸರ್.
ಹಾಂ
ಇವಾಗ ನಾವು ಏನೇ ಒಂದು ಕೆಲಸ ಮಾಡ್ತೀವಂದರೆ ಮುಂದಕ್ಕೆ ಕೆಲಸ ಆಗುತ್ತೆ ಅಂತ ನಾವು ಬೇರೆಯವರಿಗೆ ದುಡ್ಡು ಕೊಟ್ಟಿರ್ತೀವಿ.
ಹ್ಞೂ ಹೌದು
ಒಬ್ಬರೇ ಭಾಗಿಯಾಗಕ್ಕೆ ಯಾವುದು ಅದು ಸಾಧ್ಯವಿಲ್ಲದೆ ಮಾತದು.
ಹೌದು ಹೌದು.
ಅದಕ್ಕಾಗಿ ದಾಖಲೆ ಜೊತೆಗೆ ನಾವು ಇಟ್ಟು ಒಂದು ಪ್ರೂಫ್ ಕರೆಕ್ಟಾಗಿ ಇಟ್ಟು ಮಾತಾಡೋಣ ಮುಂದಕ್ಕಂತ.
ಹಾಂ
ಬರೋ ದಿನಗಳಲ್ಲಿ ನಾನು ದಾಖಲೆ ಜೋಡಿಸಿ ಒಂದು ಎವಿಡೆನ್ಸ್ ಜೊತೆಗೆ ನಾನು ಮಾತಾಡ್ತೀನಿ ಸರ್.
ಹಾಂ. ಇದರಿಂದ ಯಾರಿದ್ದಾರ ನಿಮ್ಮಿಂದ ಬೆಂಬಲವಾಗಿ ಯಾರಿದಾರೋ ಅಥವಾ ವಿರೋಧವಾಗಿ ಯಾರಾರೋ ಯಾರಿದ್ದಾರೋ? ನೀವೆಲ್ಲ ಕೂಡಿ ಅಮೌಂಟ್ ಕಲೆಕ್ಟ್ ಮಾಡ್ಕೊಂಡಿದ್ದು ಯಾರಿಗೆ ಕೊಟ್ಟಿದ್ರಿ, ಯಾವಾಗ ಕೊಟ್ಟಿದ್ರಿ, ಈಗ ಯಾಕೆ ನಾನು ನಿಂತಿದೆ, ಏನು ಹೇಳ್ತಿದ್ದಾರೋ, ಸಬ್ಸಿಡಿ ಅಮೌಂಟ್ನೆಲ್ಲ ನೀವು ಬಳಸ್ಕೊಂಡಿದ್ದೀರಿ ನೀವು ನಿಮ್ಮ ಹಿಂದಿರೋರು ಅಂತಂದೆಲ್ಲ ಇಡೀ ನಗರದಲ್ಲಿ ಸುದ್ದಿ ಇದೆ.
ಹ್ಞೂ
ಇದು ಅಪ್ರಾಕ್ಸಿಮೇಟ್ 40 ಕೋಟಿ ರೂಪಾಯಿದು ಫ್ರಾಡ್ ಆಗಿದೆ ಅಂತಂದು ಹೇಳ್ತಾ ಇದ್ದಾರೆ.
ಅಂಥದ್ದು ಯಾವುದು ಸುದ್ದಿ ಇಲ್ಲ ಸರ್. ಇದು ಇರೋದು ನಿಜವಾಗ್ಲೂ ಸರ್, ಇದು ಇರೋದು ಒಂದು 2-2.5 ಕೋಟಿ ಮಟ್ಟ ಇರ್ಬೋದು ಸರ್.
ನಿಮ್ಮ ಅಂದಾಜು ಪ್ರಕಾರ ಎಷ್ಟು ಕೋಟಿ ಅಂತ ಹೇಳ್ತಾ ಇದ್ದೀರಾ ನೀವು?
ಇನ್ನೂ ಕರೆಕ್ಟಾಗಿ ಹಾಂ ಸರ್, ದುಡ್ಡು ಇಸ್ಕೊಂಡಿರೋದು ಒಂದು 2 ಕೋಟಿ ಮಟ್ಟ ಇರಬೇಕು ಸರ್.
ಹಾಂ, ಅಂದರೆ ನೀವು ದುಡ್ಡು ಇಸ್ಕೊಂಡಿದ್ದು ಅಂದರೆ ಜನರಿಂದ ದುಡ್ಡು ಇಸ್ಕೊಂಡಿರೋದು ಮಾತ್ರ. ಹಾಂ, ಆಮೇಲೆ ನೀವು ಸಬ್ಸಿಡಿ ಅಮೌಂಟ್ನು ಬಳಸ್ಕೊಂಡಿದ್ದೀರಿ ಲೋನ್ ಆಗಿರೋದನ್ನು, ಅದನ್ನು ಜನರಿಗೆ ತಲುಪಿಸಿಲ್ಲ ಅಂತಂದು ಒಂದು.
ಅಂಥದ್ದು ಯಾವುದು ಮಾಹಿತಿ ಇಲ್ಲ ಸರ್.
ಹಾಂ
ಅಂಥದ್ದು ಇದು ಎಲ್ಲ ಸುಳ್ಳು ಸುದ್ದಿಗಳೇ ಇದಾವೆ ಸರ್.
ಹಾಂ ಹಾಂ
ಅಂಥದ್ದು ಏನಾನ ಆಗಿದ್ದರೆ ಅವರು ಪ್ರೂಫ್ ಜೊತೆಗೆ ಇಡ್ಬೋದಲ್ಲ ಸರ್, ನಮ್ದು ಆಗಿದೆ ನೀವು ಎದಕ್ಕೆ ನಮಗೆ ಕೊಡುವಲ್ಲ ಅಂತ.
ಹಾಂ ಹ್ಞೂ.
ಎಲ್ಲಿ ಇದೆ ಸರ್ ಏನಾದರೂ ಅದಕ್ಕೊಂದು? ಹ್ಞೂ
ಅಲ್ಲ, ನಮಗೆ ಬರ್ತಿರೋ ಮಾಹಿತಿ ಪ್ರಕಾರ ಏನಂತಂದರೆ ಕೆಲವೊಬ್ಬರೆಲ್ಲ 5 ಲಕ್ಷ, 10 ಲಕ್ಷ, 20 ಲಕ್ಷ, 50 ಲಕ್ಷದವರೆಗೂ ಅಮೌಂಟ್ ಹಾಕಿದಾರ ಇದರಲ್ಲಿ ಅನ್ನೋದು ಬರ್ತೈತೆ.
ಹ್ಞೂ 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 ಹ್ಞೂ
ದೊಡ್ಡ ದೊಡ್ಡ ಹೆಸರುಗಳನ್ನು ಕೇಳಿ ಬರ್ತಾ ಇದಾವೆ. ದೊಡ್ಡವ್ರು ದುಡ್ಡು ಹಾಕ್ಬೇಕಂದ್ರೆ ನಿಮ್ಮಿಂದ ದೊಡ್ಡ ಪಡೆನೇ ಇರಬೇಕು.
ಹೌದು ಸರ್. ಆದರೆ ದೊಡ್ಡವರು ಏನು ಅಷ್ಟು ಅಮೌಂಟ್ ಏನು ಹಾಕಿಲ್ಲ ಸರ್ ಇದರಲ್ಲಿ.
ಹ್ಞೂ ಹಾಂ,
ಯಾರು 50 ಲಕ್ಷ, 40 ಲಕ್ಷ, 30 ಲಕ್ಷ ಅಂಥದ್ದು ಯಾವುದೂ ಇಲ್ಲ ಸರ್.
ಯಾರು ಹಾಕಿಲ್ಲ. ಮತ್ತೆ ಎಷ್ಟು ಹಾಕಿದ್ದಾರೆ ಮೇಡಮ್ ಲಾಸ್ಟು?
ಮ್ಯಾಕ್ಸಿಮಮ್ ಇರ್ಬೋದಂದರೆ ಸರ್ 18 to 20 ಇರ್ಬೋದು ಸರ್.
18 to 20 lakhs. ಇಲ್ಲಿ DYSP office ಮುಂದೆ ಬಂದು ಗಲಾಟೆ ಮಾಡ್ತಾ ಇದ್ದಾರಲ್ಲ ಮಹಿಳೆಯರು, ಅವ್ರು ನಾವು 8 ಲಕ್ಷ ಹಾಕಿವಿ, 10 ಲಕ್ಷ ಹಾಕಿವಿ, 20 ಲಕ್ಷ ಹಾಕಿವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಂದರೆ ಅವ್ರು ಬೇರೆಯವರಿಂದ, ಅಂದರೆ ಅವ್ರ ತಂಡ, ಅಂದರೆ ಈಗ ನಾನು ಹಾಕ್ತಾ ಇದ್ದೀನಿ ಅಂದರೆ ನನ್ನ ಜೊತೆ ನಾನು 10 ಜನಕ್ಕೆ ಹೇಳ್ತೀನಿ, ಅವ್ರದ್ದೆಲ್ಲ ಸೇರಿ ಒಂದು 30 ಲಕ್ಷ 40 ಲಕ್ಷ ಅಂತ ಹೇಳ್ತಿದ್ದಾರೆ.
ಹೌದು.
ಓವರಾಲು ನಗರದಲ್ಲಿ ನಡೀತಾ ಇರೋದು ಅಥವಾ ವಿಜಯನಗರ ಕ್ಷೇತ್ರದಲ್ಲಿ ಹೇಳ್ತಾ ಇರೋದು ಅಪ್ರಾಕ್ಸಿಮೇಟ್ ಇದು 40ರಿಂದ 50 ಕೋಟಿ ರೂಪಾಯಿ ಹಗರಣ ಇದೆ ಅಂತ ಹೇಳ್ತಿದ್ದಾರೆ.
ಹ್ಞೂ
ಇದು ಸತ್ಯನ ಸುಳ್ಳ?
ಪೂರ್ತಿ ಸುಳ್ಳು ಸರ್, ಇದು ಪೂರ್ತಿ ಸುಳ್ಳು ಸರ್.
ಸುಳ್ಳ? ಹಾಂ,
ಒಬ್ಬ ಮನುಷ್ಯನು 40 ಲಕ್ಷ 40 ಕೋಟಿ ಇರಲಿ, 50 ಕೋಟಿ ಇರಲಿ, ಹಗರಣ ಮಾಡಿದರೆ
ಅಲ್ಲ, 40 ಕೋಟಿ 50 ಕೋಟಿ ಅಂತಂದ್ರೆ ನಾವು ಯಾವ ರೀತಿ ಹೇಳ್ತಾ ಇದೀವಿ ಅಂದರೆ, ನೀವು ಅಮೌಂಟ್ ಇಸ್ಕೊಂಡಿರೋದು ಸಮ್ ಲ್ಯಾಕ್ಸ್ ಟುಗೆದರ್ ಇರ್ಬೋದು, ಇಲ್ಲ 2 to 3 crores ಇರ್ಬೋದು.
ಹಾಂ ಹಾಂ ಹ್ಞೂ
ಬಟ್ ಅದು ಸಬ್ಸಿಡಿ ಲೋನ್ ಸ್ಯಾಂಕ್ಷನ್ ಮಾಡಿಕೊಂಡು ಆ ಅಮೌಂಟ್ನ ನೀವು ಸ್ವಂತಕ್ಕೆ ಬಳಸ್ಕೊಂಡಿದ್ದೀರೋ ಅಥವಾ ಎದಕ್ಕೆ ಬಳಸ್ಕೊಂಡಿದ್ದೀರೋ ಗೊತ್ತಿಲ್ಲ. ಇದು ಅಪ್ರಾಕ್ಸಿಮೇಟು 1:4 ಅಂದರೆ ಒಂದು 4 ಕೋಟಿ ಅಂದ್ರೂ 4 ಪಟ್ಟು ಅಂತಂದರೆ ಅಲ್ಲಿ ಇಷ್ಟು ಅಮೌಂಟ್ ಆಯಿತು ಅಂತಂದು ಜನ ಮಾತಾಡ್ತಾ ಇರೋದನ್ನು, ನಮ್ಮ ಹತ್ರ ಹೇಳ್ತಾ ಇರೋದನ್ನು ನಾವು ನಿಮಗೆ ಕೇಳ್ತಾ ಇದ್ದೀವಿ.
ಹ್ಞೂ ಅಂಥದ್ದು ಯಾವ ರೀತಿಯಲ್ಲಿಯೂ ಇಲ್ಲ ಸರ್. ಜನ ಇವಾಗ ನೋಡಿರಿ 100 ಕೋಟಿನೂ ಹೇಳಕತ್ತಾರ.
ಹಾಂ,
100 ಕೋಟಿ ಏನು ಸಾಮಾನ್ಯ ಮಾತೇನು ಸರ್? ನಮಗೆ 10 ಕೋಟಿ ಅಂದ್ರೆ ದೊಡ್ಡ ವಿಷಯದ ಮಾತಾಗ್ಬಿಡ್ತದೆ ಇಲ್ಲಿ.
ಅಲ್ಲ, ಇದೆಲ್ಲ ಅಮೌಂಟ್ ಏನಾಯಿತು? ನೀವು ಕಲೆಕ್ಟ್ ಮಾಡಿರೋ ಅಮೌಂಟ್ ಎಲ್ಲ ಏನಾಯಿತು?
ಅದೇ ಸರ್, ಬರುವ ದಿನದಲ್ಲಿ ಹ್ಞೂ
ಯಾರ ಹತ್ರ ಇದೆ ಅಥವಾ ಏನಾಗಿದೆ? ಅಲ್ಲ, ಬರುವ ದಿನ ಅನ್ನೋದಕ್ಕಿಂತ ನಿಮ್ಮದೆಲ್ಲ ತನಿಖೆ ಆಗಿ ಒಳ್ಳೆ ರೀತಿಯಿಂದ ನಿಮ್ಮ ಸಂಸ್ಥೆ ನಡ್ಕೊಂಡು ಹೋದ್ರೆ ನಮ್ಮದೇನು ಅಭ್ಯಂತರ ಇಲ್ಲ.
ಹ್ಞೂ ಹ್ಞೂ
ಬಟ್ ಜನರಲ್ಲಿ ಈಗ ಆತಂಕ ಮೂಡಿದೆ, ನಮ್ಮ ದುಡ್ಡು ವಾಪಸ್ ಬರ್ತತೆ ಇಲ್ಲ, ಇವತ್ತು ಬರುತ್ತೋ ಇಲ್ಲ ಬರೋದಿಲ್ವೋ.
ಹ್ಞೂ ಸರ್ ಮುಂದಕ್ಕೆ ಹ್ಞೂ ಹ್ಞೂ ಹ್ಞೂ
ಆಮೇಲೆ FIR ಆಗಿರೋದ್ರಿಂದ, FIR ಆಯ್ತಂದರೆ ಜನರ ಹತ್ರ ಈಗ ಜನರ ಟಾಕ್ ಏನಿದೆ ಅಂದರೆ, FIR ಆಗೋದ್ರಿಂದ ಇವ್ರಿಗೆ ಅನುಕೂಲ ಆಗ್ತೈತೆ, ಇವರೇನೋ ಹೋಗ್ತಾರ, ಒಳಗೆ ಹೋಗ್ತಾರ, ಬೇಲ್ ತೊಗೊತಾರ, ಹೊರಗೆ ಬರ್ತಾರ ಅನ್ನೋದು ಮಾತಿದೆ.
ಸರ್ ಇವಾಗ ನೋಡಿರಿ, ಮೋಸ ಮಾಡಬೇಕಂದ್ರೆ ನಾನು ಜನರ ಹತ್ರ ಇವತ್ತುವರೆಗೂ ನಾನು ಸಮಯನ ಕೇಳ್ಕೊತ ಬರ್ತಾಯಿದ್ದೀನಿ. ತಾವು ಸ್ವಲ್ಪ ಒಂದು ಇದರಲ್ಲಿರ್ರಿ, ನನ್ನ ಮೇಲೆ ನಂಬಿ ನಿಮ್ಮ ಅಮೌಂಟ್ ಏನಿದೆ ಅದಕ್ಕೆ ನಾನು ಒಂದು ರೀತಿಯಲ್ಲಿ ನಿಮಗೆ ಒಂದು ಇಂಟ್ರೆಸ್ಟ್ ಅಮೌಂಟನ್ನು ಅದ್ರಲ್ಲಿ ಹಾಕಿ ನಾನು ನಿಮ್ಮ ಅಮೌಂಟನ್ನು ರೀಪೇಮೆಂಟ್ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ ಸರ್ ನಾನು.
ಹೌದು. ಹ್ಞೂ ಹ್ಞೂ
ಇಲ್ಲಾಂದರೆ ಇದು FIRದು ಅವೆಲ್ಲ ಸುದ್ದಿ ಇದ್ದರೆ ನಾನು ಇಲ್ಲಿವರೆಗೆ ಅದು ತೊಗೊಂಬರ್ತಿದ್ದಿಲ್ಲ ಸರ್. ಆಯ್ತು, ಏನಾದರೂ ನೀವು ಮಾಡ್ತೀರಂದ್ರೆ ಮಾಡಿರಿ, ಅದಕ್ಕೇನೈತೆ ಮುಂದೆ ನೋಡೋಣ ಅಂತ. ಪ್ರಿಯಾಂಕಾ ಜೈನ್ ಯಾವತ್ತು ಹಾಸ್ಪಿಟಲ್ಲಿ ಕೊಡೋ ಕೈ ಸರ್, ಯಾವತ್ತೂ ಕೊಟ್ಕೊತ ಬಂದಿರೋದು ಕೈ ಇದು. ಯಾರಿಗೂ ಯಾವ ರೀತಿಯಲ್ಲಿ ನಾನು ಮೋಸ ಆಗೋಕ್ಕೂ ಬಿಡಲ್ಲ. ಮುಂದೆ ಯಾರು ಅಮೌಂಟ್ ತೊಗೊಂಡಿದ್ದಾರಾ ಏನಿಲ್ಲ, ಅದು ಪೂರ್ತಿ ದಾಖಲೆ ಸಮೇತ ಜೊತೆಗೆ ಮುಂದೆ ಬರೋ ದಿನದಲ್ಲಿ ಎಲ್ಲ ಸಮೀಕ್ಷೆಯಲ್ಲಿ ನಾನು ಇಡ್ತೀನಿ ಸರ್ ಅದು.
ಈಗ ನೋಡಿರಿ ಮೇಡಮ್, ಈಗ ಪ್ರಿಯಾಂಕಾ ಜೈನ್ ಅವ್ರ ಸೊಸೈಟಿ ನಡೀತಾ ಇತ್ತು.
ಹ್ಞೂ ಹೌದು ಸರ್.
ಬೇರೆ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ನಿಮಗೆ ಪಾಲ್ದಾರರಾಗಿದ್ದಾರೆ ಅಂತ ಸುದ್ದಿ ಬಂದಿದೆ.
ಹ್ಞೂ ಹ್ಞೂ
ಅವ್ರ ಮುಖಾಂತರ ಭಾಳ ಅಮೌಂಟು ನಿಮಗೆ ಕೊಟ್ಟಿದ್ದಾರೆ ಅಂತ ಇದೆ. ಅದರಲ್ಲಿ ಭಾಗಿದಾರರು ಅದಾರ ಅಂತಲೂ ಹೇಳ್ತಾ ಇದ್ದಾರೆ.
ಹ್ಞೂ
ಅಂದರೆ ಅಪ್ರಾಕ್ಸಿಮೇಟ್ ನೀವು 1 ಲಕ್ಷ ರೂಪಾಯಿ ಏನಾರ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅವ್ರು 50% ಅಮೌಂಟ್ ಅವ್ರು ಶೇರ್ ಮಾಡ್ಕೊತಿದ್ದಾರೆ, 50% ಶೇರ್ ನೀವು ಮಾಡ್ಕೊತಿದ್ದೀರಿ ಅನ್ನೋದು ಬಂದಿದೆ.
ಹ್ಞೂ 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 ಹ್ಞೂ
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್ ಇವಾಗ ಮಾತಾಡೋದ್ರಲ್ಲಿ ನಾವು ಇವಾಗ ಮಾತಾಡ್ಬೋದು ಸರ್, ಹೌದಾ ಇಲ್ಲ ಅಂತ.
ಹಾಂ,
ಒಂದು ಪ್ರೂಫ್ ಜೊತೆಗೆ ಇಡೋಣ ಸರ್ ಮುಂದೆ ಬಂದು. ಒಂದು ಪ್ರೂಫ್ ಜೊತೆಗೆ ನಾನು ಇಡ್ತೀನಿ ಸರ್ ಇದು. ಯಾಕಂದರೆ
ಇದರಿಂದ ಯಾರಿದ್ದಾರೆ ಅಂತ ಹೇಳ್ತೀರಾ?
ಇದ್ದಾರೆ ಸರ್, ದೊಡ್ಡ ವ್ಯಕ್ತಿಗಳು ಇದ್ದಾರೆ ಸರ್,
ದೊಡ್ಡ ವ್ಯಕ್ತಿಗಳಂದರೆ ಹೆಣ್ಮಕ್ಳಿದಾರೋ, ಗಂಡು ಮಕ್ಳಿದಾರೋ, ಅಥವಾ ರಾಜಕೀಯ ವ್ಯಕ್ತಿಗಳದಾರೋ, ಅಥವಾ ಪ್ರಭಾವಿಗಳದಾರೋ, ಯಾರಿದಾರ ಅಂತಂತ?
ರಾಜಕೀಯ ವ್ಯಕ್ತಿನೇ ಇದ್ದಾರೆ ಸರ್,
ರಾಜಕೀಯ ವ್ಯಕ್ತಿ ಇದ್ದಾರ, ಮಾಜಿ ಇದ್ದಾರಾ, ಪ್ರೆಸೆಂಟ್ ಇರೋಂಥವ್ರು ಇದ್ದಾರಾ?
ಪ್ರೆಸೆಂಟ್ ಇರೋರು ಇದ್ದಾರೆ.
ಹೌದಾ? ಮಹಿಳೆನಾ ಅಥವಾ ಪುರುಷರ?
ಅದು ಹೇಳೋಣ ಸರ್ ಬರೋ ದಿನಗಳಲ್ಲಿ ಹೇಳೋಣ ಸರ್.
ಅಲ್ಲ ಹೇಳಿ ಮೇಡಮ್, ಅಂದರೆ ಜನರಿಗೆ ಒಂದು ಸತ್ಯ ಗೊತ್ತಾಗಬೇಕಲ್ವಾ, ಏನು ಎತ್ತ ಯಾರು ಅನ್ನೋದು.
ರಾಜಕೀಯ ವ್ಯಕ್ತಿನೇ ಇದ್ದಾರಾ, ಪ್ರೆಸೆಂಟ್ ಇರೋರೇ ಇದ್ದಾರೆ ಸರ್.
ಹಾಂ ಹಾಂ,
ಬರೋ ದಿನಗಳಲ್ಲಿ ಪ್ರೂಫ್ ಸಮೇತ ಇಟ್ಟು ಮಾತಾಡೋಣ.
ಆಡಳಿತ ಪಕ್ಷದವರ, ವಿರೋಧ ಪಕ್ಷದವರ?
ಸರ್, ಪಕ್ಷ ಅಂತ ಅಲ್ಲ ಸರ್ ಇದು.
ಅಲ್ಲ, ಈಗ ಸರ್ಕಾರ ಇರೋದು ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರದಾಗ ಇದಾರ ಅಂತಂದ್ರೆ ಅವರು ನಿಮ್ಮ ಮೇಲೆ ಪ್ರಭಾವ ಬೀಳಿಸ್ತಾರ. ಇದು ನಡೀತಾ ಇರೋದು ಈಗ ಹೊಸಪೇಟೆ ನಗರದಲ್ಲಿ ಮಾತಾಡ್ತಿರೋದೇನು ಪ್ರಭಾವಿಗಳಿಂದ
ಪಕ್ಷ ಬೇಡ, ಒಂದು ಮಾತು ಬೇಡ ಸರ್.
ಆ ಪಕ್ಷ ವಿರೋಧ ಪಕ್ಷದಾಗಿರೋರ ಅಥವಾ?
ಇದರಲ್ಲಿ ಪಕ್ಷ ಬರಂಗೇ ಇಲ್ಲ ಸರ್. ಪಕ್ಷ ಬಿಟ್ಟು ಪಕ್ಷ ಬಗ್ಗೆ ದಯವಿಟ್ಟು ಕೇಳಬೇಡಿ ಸರ್.
ಓಕೆ. ಕೊನೆಯದಾಗಿ ಏನು ಹೇಳ್ತೀರಿ ಮೇಡಮ್ ಜನತೆಗೆ?
ಪ್ರಿಯಾಂಕಾ ಜೈನಿನ ಒಂದೇ ಸಂದೇಶ, ಯಾರ ದುಡ್ಡಿಗೆ ಮೋಸ ಆಗಲ್ಲ. ನನಗೆ ನಂಬಿ ಯಾರು ನನ್ನ ಕೈ ಹಿಡಿಯೋರು ಅಂತ ಯಾವತ್ತು ನಾನು ಕೈ ಬಿಡಲ್ಲ. ಇವತ್ತು ನನಗೆ ನಂಬಿ ನೀವೆಲ್ಲರೂ ಸಮಯ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಆ ಸಮಯ ಒಳಗಡೆ ತಮ್ಮೆಲ್ಲರಿಗೆ ಒಂದು ಅನುಕೂಲವನ್ನು ನಿಮ್ಮ ಏನು ನಂಬಿ ನಮಗೆ ಕೊಟ್ಟಿದ್ದೀರಿ ಅಂದರೆ ಭಾಳಷ್ಟು ಜನ ನಾವು ನಮಗೆ ಇದೇ ನಮ್ಮ ಜೀವನದ ಆಧಾರ ಅಂತ ಭಾಳಷ್ಟು ಜನ ನೀವು ನನಗೆ ಹೇಳಿದ್ದೀರಿ. ಆ ಆಧಾರಕ್ಕೆ ನಾನು ಆಧಾರವಾಗಿರ್ತೀನಿ ಅಂತ ಮಾತು ಕೊಡ್ತೀನಿ.
ಹಣ ಕಟ್ಟಿಸಿಕೊಂಡ ಮಹಿಳೆಯರಿಗೆ ಆತಂಕ ನಿವಾರಿಸುವರೇ ಪ್ರಿಯಾಂಕಾ? ಹಾಗೂ ಮುಂದಿನ ದಿನಗಳಲ್ಲಿ ತಮ್ಮ ಜೊತೆಗಾರರು ಮೋಸ ಮಾಡಿದ್ದಾರೆ ಎಂದು ಹೇಳಿರುವ ಪ್ರಿಯಾಂಕಾ ಅವರು ಅವರ ಹೆಸರುಗಳನ್ನು ಹೇಳಬಹುದೇ? ಮುಂದಿನ ದಿನಗಳಲ್ಲಿ ಕಾದು ನೋಡೋಣ, ನಿರೀಕ್ಷಿಸಿರಿ. R5 news, Nammora Suddi, Hosapete.